ನೀನ್ ಇದೊಂದು ಬಾಕಿ ಇಟ್ಕೊಂಡೆ ನಾನು ಎತ್ತು ತೂಕ ಎಸ್ಬಿಡ್ತೀನಿ ನಿಜ ಅಮ್ಮ, ನಾನು ನಿಜ ಎಸ್ದು ಬಿಡ್ತೀನಿ ನಾನು.
Hi all, welcome back to my YouTube channel Roopa vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿದ್ರಲ್ಲ ವೀಡಿಯೋ ಸ್ಟಾರ್ಟಿಂಗಲ್ಲಿ ನಮ್ಮಮ್ಮ ಬೈತಿದ್ದಾರೆ, ಹೇಗೆ ಬೈತಿದ್ದಾರೆ ಅಂತ ಹೇಳಿ. ಅದಕ್ಕೊಂದು ರೀಸನ್ ಇದೆ, ಆ ರೀಸನ್ ಮುಂದೆ ತಿಳಿಯುತ್ತೆ. ಇನ್ನೂ ಏನೆಲ್ಲ ಬೈದರು, ಯಾಕೆ ಬೈದರು ಅನ್ನೋದನ್ನು ಕಂಪ್ಲೀಟ್ ವೀಡಿಯೋ ನೋಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ತಾನೇ ಮೇಶೋಯಿಂದ ಈ ಪ್ರಾಡಕ್ಟ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಇನ್ನೂ ಅನ್ಬಾಕ್ಸಿಂಗ್ ಕೂಡ ಮಾಡಿಲ್ಲ, ಜಸ್ಟ್ ರಿಸೀವ್ ಆಯಿತು. ಒಂದು ಸ್ಟೋರೇಜ್ ರ್ಯಾಕ್ನ ಬುಕ್ ಮಾಡಿದ್ದೆ, ಹದಿನೈದನೇ ತಾರೀಕು ಬರುತ್ತೆ ಅಂತ ಹೇಳಿದರು, ಬಟ್ ಬೇಗನೆ ಬಂದಿದೆ. ನಮ್ಮಮ್ಮ ಮನೆಯಲ್ಲಿ ಸಾರಿ ನಮ್ಮಮ್ಮ ಮನೆ ಅಡುಗೆ ಮನೆ ಸ್ವಲ್ಪ ಚಿಕ್ಕದು, ಸ್ಪೇಸಸ್ ಎಲ್ಲ ಕಡಿಮೆ ಇದೆ, ವಸ್ತುಗಳಿಡೋಕ್ಕೆಲ್ಲ ಒಂಥರ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಬುಕ್ ಮಾಡಿದ್ದೆ, ಬಂದಿದೆ. ಇವಾಗ ಅರೇಂಜ್ ಮಾಡಬೇಕು. ನಮ್ಮಮ್ಮಗೆ ನಿಜವಾಗ್ಲೂ ಗೊತ್ತಿಲ್ಲ, ಇದು ಬುಕ್ ಮಾಡಿರೋದು ಗೊತ್ತಿಲ್ಲ, ಈ ರೀತಿ ಮನೆಗೆ ತೊಗೋತಾ ಇರೋದು ಗೊತ್ತಿಲ್ಲ. ಗೊತ್ತಾದರೆ ನಿಜವಾಗ್ಲೂ ಬೈತಾರೆ, ಯಾಕಂದರೆ ಪ್ಲಾಸ್ಟಿಕ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಬಟ್ ನನಗೆ ಏನೋ ಒಂದು ಅರೇಂಜ್ಮೆಂಟ್ ಮಾಡಬೇಕು ಅಂತ ಹೇಳಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ಲಾಸ್ಟ್ ಟೈಮ್ ನಮ್ಮಮ್ಮ ಮನೆಗೆ ಬಂದಾಗಲೇ ಇದನ್ನು ನಾನು ಬುಕ್ ಮಾಡಿ ತರಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆ್ಯಡ್ ಆಗಿಲ್ಲ. ಅದಕ್ಕೆ ಈ ಸಲ ಬಂದಾಗ ಅರೇಂಜ್ ಮಾಡ್ಕೊಂಡು ಹೋಗಬೇಕು ಅಂತಲೇ ಬಂದಿದ ತಕ್ಷಣ ಬುಕ್ ಮಾಡಿದೆ. ಇವಾಗ ರಿಸೀವ್ ಆಗಿದೆ. ಬನ್ನಿ ಅನ್ಬಾಕ್ಸಿಂಗ್ ಮಾಡ್ತಾ ಅದ್ರ ಜೊತೆಗೆ ಹೇಗಿದೆ ಅಂತಲೂ ನಾನು ತೋರಿಸ್ತೀನಿ. ಪ್ಯಾಕಿಂಗ್ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ, ವೇಟ್ ಇದೆ. ಆ್ಯಂಡ್ ಇದು ಬಂದು ಬಾಕ್ಸಸ್ಸು, ಆ್ಯಂಡ್ ಇದು ಬಂದು ಸ್ಟ್ಯಾಂಡು. ನೋಡೋಣ ಈಗ ಅನ್ಬಾಕ್ಸಿಂಗ್ ಮಾಡ್ತಾ ಅದನ್ನು ಹೇಗೆ ಅಟ್ಯಾಚ್ ಮಾಡೋದು ಅನ್ನೋದನ್ನು ನನಗೆ ಗೊತ್ತಿಲ್ಲ, ಇದು ಅಟ್ಯಾಚ್ ಮಾಡೋದು ಹೇಗೆ ಅಂತ. ಹೇಗಾಗುತ್ತೋ ಹಾಗೆ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಕ್ವಾಲಿಟಿ ಕೂಡ ಹೇಗಿದೆ ಅಂತ ಹೇಳ್ತೀನಿ. ಫಸ್ಟ್ ಇದನ್ನು ಸೈಡ್ ಇಟ್ಬಿಡ್ತೀನಿ. ಈ ಥರ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ, ನಾವು ರಿಮೂವ್ ಮಾಡ್ಕೋಬೇಕು ಫಸ್ಟು. ಇದನ್ನು ರಿಮೂವ್ ಮಾಡಿದ್ದೀನಿ. ಇದರಲ್ಲಿ ಈ ಥರ ಅಟ್ಯಾಚ್ಗೆ ಅಂತ ಕೊಟ್ಟಿದ್ದಾರೆ, ನೋಡೋಣ ಹೇಗೆ ಮಾಡೋದು ಅಂತ.
ಅದು ತೆಗಿತೀನಿ.
ಹ್ಞೂ ಈಗ ಫಸ್ಟು ಸಪ್ರೇಟ್ ಮಾಡ್ಕೊಬಿಡ್ತೀನಿ, ಆಮೇಲೆ ಅಟ್ಯಾಚ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇನ್ನೇನು ಈ ಕಡೆ ಕರ್ತಂದಿದೆ ಚಿನ್ನ. ಈಗೆಲ್ಲ ಸಪ್ರೇಟ್ ಆಗಿದೆ. ಈಗ ಫಸ್ಟಿಂದ ಅಟ್ಯಾಚ್ ಮಾಡ್ತಾ ಹೋಗೋಣ. ಫಸ್ಟ್ ಹೋಗೋಣ. ಸ್ಮೂನ್ ಸ್ಮೂನ್ ಅಟ್ಯಾಚ್ ಮಾಡ್ಕೊಟ್ಟಿದ್ದಾರೆ. ಸರಿತಾ?
ಉಲ್ಟಾ ಆಯ್ತು. ಓ, ಇದು ಉಲ್ಟಾ. ಓಕೆ, ಅದನ್ನ ಹೆಂಗೆ ಹಾಕ್ಬಿಡು ಅಷ್ಟೇ ಅಲ್ವಾ?
ಅಲ್ಲಲ್ಲ, ಇಲ್ಲಿ ಉಲ್ಟಾ ಆಗುತ್ತೆ.
ಓಹೋ, ಸರಿ ಅಲ್ವಾ? ಇದು ಉಲ್ಟಾ ಆಯಿತು. ಹ್ಞೂ ಹ್ಞೂ ನಿಂತ್ಕೊಂಡು ಟೈಟ್ ಮಾಡು. ಎಸ್, ಇದನ್ನು ಫಿಕ್ಸ್ ಮಾಡು. ಆ್ಯಂಡ್ ಈ ಥರ ಸ್ಮಾಲ್ ಸ್ಮಾಲ್ ಕೊಟ್ಟಿರ್ತಾರೆ, ಅದನ್ನ ಕೆಳಗಡೆ ಅಟ್ಯಾಚ್ ಮಾಡಬೇಕು. ಒಂದು ಅಟ್ಯಾಚ್ ಮಾಡ್ಕೊಂಡು ಒಂದು ಅದು ಏನೋ ಬಿಡು. ಹ್ಞೂ ಎಸ್ ಹ್ಞೂ ಎಸ್ ಎಲ್ಲ.
ಅದೊಂದು ಉಲ್ಟಾ ಆಗೈತಲ್ಲಿ,
ಓ,
ಒಂದೊಂದು ಉಲ್ಟಾ ಆಗತ್ತೆ.
ಇದು ಇದಾ ಹಿಂಗೆ ಹ್ಞೂ ನೀರು ಕುಡಿತಾನೆ. ಹ್ಞೂ ಎಸ್, ಈ ರೀತಿ ಅಟ್ಯಾಚ್ ಮಾಡಿಕೊಂಡ್ರೆ ಆರಾಮಾಗಿ ಈ ಬಾಕ್ಸಲ್ಲೆಲ್ಲ ಇಟ್ಕೊಂಡು
ಅದು ಮೇಲ್ಗಡೆ ಅನ್ಸುತ್ತೆ, ಎಲ್ಲ ಸೈಜ್ ಒಂದೊಂದು.
ಇಲ್ಲ, ಎಲ್ಲ ಒಂದೇ size. Three four, last one five. Yes, ನೋಡಿ, ಇದು ರ್ಯಾಕನ್ನು ಬುಕ್ ಮಾಡ್ಕೊಂಡಿದ್ದೆ. ಕ್ವಾಲಿಟಿ ವೈಸ್ ನಾವು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಇದೆ ಅಂತ ಅನ್ನಿಸ್ತು. ಸ್ವಲ್ಪ ಸ್ಟೋರೇಜ್ ಚಿಕ್ಕದಂತ ಅನ್ನಿಸ್ತಿದೆ, ಅಂದ್ಬಿಟ್ರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಪೇ ಮಾಡಿದ್ದು ಫೈವ್ ಫಿಫ್ಟಿ ರುಪೀಸು. ಇವಾಗ ಅದನ್ನೇ ಚೆಕ್ ಮಾಡಿದ್ರೆ ಸೆವೆನ್ ಫಿಫ್ಟಿ ರುಪೀಸ್ ಇದೆ. ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಇದೆ. ಇದನ್ನು ಹೇಗೆ ಅರೇಂಜ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ನಮ್ಮ ಅಮ್ಮ ಮನೆ ಕಿಚನ್ ಸ್ವಲ್ಪ ಚಿಕ್ಕದಿದೆ, ಮಾಡ್ಯುಲರ್ ಕಿಚನೇ, ಬಟ್ ಚಿಕ್ಕದಿದೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ವಸ್ತುಗಳನ್ನ ಇಟ್ಕೊಳ್ಳೋಕ್ಕೆ ಅಂತಲೇ ನಾನು ಇದನ್ನು ಬುಕ್ ಮಾಡಿದ್ದೀನಿ. ಫಸ್ಟು ನೀರು ಇಲ್ಲಿತ್ತು, ಇವಾಗ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಗೊತ್ತಿಲ್ಲ ನಮ್ಮ ಅಮ್ಮಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅಂತ, ಜಸ್ಟ್ ಅರೇಂಜ್ ಮಾಡಿ ಇಡ್ತೀನಿ. ಈಗ ಇದಕ್ಕೆ ಏನೇನು ವಸ್ತುಗಳು ಇಡಬೇಕೋ ಇಟ್ಬಿಡ್ತೀನಿ. ಇಟ್ಟಾದ್ಮೇಲೆ ನಿಮ್ಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಎಸ್, ಓಕೆನಾ ಚಂದು? ಫೈನಲಿ ಎಷ್ಟಾಗುತ್ತೋ ಅಷ್ಟನ್ನು ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಕೆಲವೊಂದು ವಸ್ತುಗಳನ್ನ ಇನ್ನೂ ಇಟ್ಟಿಲ್ಲ. ಎಷ್ಟು ವಸ್ತುಗಳು ಇಡ್ಬೋದು ಅಷ್ಟನ್ನು ಇಟ್ಟಿದ್ದೀನಿ. ಯಾವ್ಯಾವ್ದು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಡ್ರಾಯರಲ್ಲಿ ಒಂದು ಮಿನಿ ಆರ್ಟ್ ಬಾಕ್ಸು, ಆಮೇಲೆ ಕಾಫಿ ಫಿಲ್ಟರು ಆ್ಯಂಡ್ ಕೊಬ್ಬರಿ ಎಲ್ಲ ತುರಿತಾರಲ್ಲ ಅದನ್ನು ಇಟ್ಟಿದ್ದೀನಿ.
ಆ್ಯಂಡ್ ಸೆಕೆಂಡ್ ಡ್ರಾಯರಲ್ಲಿ ಸ್ವಲ್ಪ ಜಾರ್ಸು ಆ್ಯಂಡ್ ಚಿಕ್ಕ ಚಿಕ್ಕ ತಪ್ಪಲೆಗಳನ್ನ ಇಟ್ಟಿದ್ದೀನಿ. ಆ್ಯಂಡ್ ಥರ್ಡ್ ಡ್ರಾಯರಲ್ಲಿ ನಾವು ಯೂಸ್ ಮಾಡುವಂಥ ಜರಡಿ, ಆಮೇಲೆ ಚಪಾತಿ ಮಾಡುವಂಥ ಕೋಲು, ಆಮೇಲೆ ಸೌತೆಕಾಯಿ ಕಟ್ ಮಾಡುವಂಥದ್ದು ಪ್ರತಿಯೊಂದನ್ನು ಇಟ್ಟಿದ್ದೀನಿ. ಇನ್ನೂ ಸ್ಪೇಸ್ ಇದೆ, ಆಮೇಲೆ ಇಟ್ಕೊಳ್ತಾ ಹೋಗ್ಬೋದು. ಥರ್ಡಲ್ಲಿ ಸಾರಿ ಫೋರ್ತಲ್ಲಿ ಈ ರೀತಿ ಬಟ್ಲುಗಳನ್ನ ಇಟ್ಟಿದ್ದೀನಿ, ಈಸಿಯಾಗಿ ಕೈ ಸಿಗುತ್ತೆ ಅಂತ. ಆ್ಯಂಡ್ ಲಾಸ್ಟ್ ಒನ್ ಫಿಫ್ತಲ್ಲಿ ಸ್ವಲ್ಪ ಗ್ರಾಸರೀಸ್ನ ಇಟ್ಟಿದ್ದೀನಿ. ಹೊರ ಫ್ರಿಜ್ ಬಿಟ್ಟು ಹೊರಗಡೆ ಯಾವ್ಯಾವ ಗ್ರಾಸರಿ ಇಟ್ಕೋಬೇಕು ಇಟ್ಕೊಳ್ಬೋದು, ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇನ್ನೂ ನೀಟಾಗಿ ಅರೇಂಜ್ ಮಾಡ್ಕೋಬೋದು, ಯಾವುದ್ಯಾವ್ದಾಗುತ್ತೋ ಅದು. ಇಲ್ಲಿ ಇನ್ನೂ ಸ್ಪೇಸ್ಗಳು ಜಾಸ್ತಿನೇ ಇದೆ ಇಲ್ಲೆಲ್ಲ. ಸೊ ಅರೇಂಜ್ ಮಾಡ್ಕೊಂಡು ಇಟ್ಕೋಬೋದು. ಈಗ ಸದ್ಯಕ್ಕೆ ನಾನು ಇಷ್ಟು ಅರೇಂಜ್ ಮಾಡಿದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಯಾಕೆ ಮಳೆ ನಿಂತ್ಕೊಂಬಂದ್ರ?
ನೀನು ಇದೊಂದು ಬಾಕಿ ಇಟ್ಕೊಂಡೆ ನಾನು ಎತ್ತು ತೂಕ ಎಸ್ಬಿಡ್ತೀನಿ ನಿಜ ಅಮ್ಮ, ನಾನು ನಿಜ ಎಸ್ದು ಬಿಡ್ತೀನಿ ನಾನು. ನಾನು ಸುಮ್ಮನೆ ರೇಗಿಸ್ತಾ ಇದ್ರೆ.
ಮೋ ಚೆನ್ನಾಗಿಲ್ವಮ್ಮ?
ಹಾಂ, ಅದೊಂದು ಬಾಕಿ ಇತ್ತು ನನಗೆ. ನೋಡೋಣ, ಹ್ಞೂ, ಕಾಫಿ ಕೊಡು ವಾಪಸ್.